ಎಸ್, ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಆಗಮಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುಖ್ಯ ಕಾರಣ ಸರ್ಕಾರಿ ಶಾಲೆಗಳಲ್ಲಿ ಹೊಸದಾಗಿ ಆರಂಭಿಸುತ್ತಿರುವ L K G U K G ಆದೇಶವನ್ನು ರದ್ದು ಮಾಡಿ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ಕಾರಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ. ಇನ್ನು ಈಗಾಗಲೇ ನಿನ್ನೆ ಆರಂಭ ಆಗಿದೆ ಈ ಒಂದು ಪ್ರತಿಭಟನೆ ಅಂತ ಹೇಳ್ಬೋದು. ಇಂದು ಎರಡನೇ ದಿನ ಅನಿರ್ದಿಷ್ಟ ಪ್ರತಿಭಟನೆ ನಡೀತಾ ಇದೆ ಅಂತ ಹೇಳ್ಬೋದು ಫ್ರೀಡಂ ಪಾರ್ಕ್ ನಲ್ಲಿ. ಒಟ್ಟಿನಲ್ಲಿ ತಮ್ಮ ಬೇಡಿಕೆ ಈಡೇರುವವರೆಗೂ ಈ ಒಂದು ಆ ಪ್ರತಿಭಟನೆ ಹಿಂಪಡೆಯಲ್ಲ ಅಂತಾನೂ ಸಹ ಹೇಳ್ತಾ ಇದ್ದಾರೆ. ನನ್ನ ಜೊತೆ ಅಂಗನವಾಡಿ ಕಾರ್ಯಕರ್ತರೇ ಇದ್ದಾರೆ. ಮುಖ್ಯವಾಗಿ ಆ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಅಧ್ಯಕ್ಷರು ಸಹ ನನ್ನೊಟ್ಟಿಗೆ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿನ್ನೆ ಆರಂಭ ಆಗಿದೆ ಈ ಒಂದು ಪ್ರತಿಭಟನೆ. ಈ ಒಂದು ಸರ್ಕಾರಿ ಶಾಲೆಗಳಲ್ಲಿ ಏನು L K G U K G ಹೊಸದಾಗಿ ಆರಂಭಿಸಲು ಸರ್ಕಾರ ಆದೇಶ ಮಾಡಿದೆ, ಈ ಒಂದು ಆದೇಶವನ್ನು ರದ್ದುಪಡಿಸಿ ಅಥವಾ ವಿರೋಧಿಸಿ ಅಥವಾ ಬೇಡಿಕೆ ಮುಖ್ಯವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ಸರ್ಕಾರದಿಂದ ಯಾವ ರೀತಿ ನಿಮ್ಗೆ ರಿಪ್ಲೈ ಬಂದಿದೆ ಅಂತ?
ಶಾಲೆಗಳಲ್ಲಿ ಈ ಅಂಗನವಾಡಿ ಕೆಲಸವನ್ನ ಈ ಶಾಲೆಗಳಲ್ಲಿ ಮಾಡ್ತೀವಿ ಅಂತಕ್ಕಂಥದ್ದು ಹೊರಟಿರೋದು ಈ ಕಳೆದ ನಲವತ್ತೊಂಬತ್ತು ವರ್ಷಗಳಿಂದ ಅಸ್ತಿತ್ವದಲ್ಲಿರ್ತಕ್ಕಂಥ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಗೆ ಕುತ್ತು ತರ್ತಕ್ಕಂಥ ಒಂದು ಯೋಜನೆ. ಅದಕ್ಕಾಗಿ ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವತ್ತು L K G U K G ಆರಂಭಕ್ಕೆ ನಮ್ಮ ವಿರೋಧ ಅಲ್ಲ, ಆದರೆ L K G U K G ಆರಂಭ ಮಾಡಬೇಕಾಗಿರೋದು ಶಾಲೆಗಳಲ್ಲಿ ಅಲ್ಲ. L K G U K G ಆರಂಭ ಆಗಬೇಕಾಗಿರೋದು ಅಂಗನವಾಡಿಗಳಲ್ಲಿ. ಯಾಕಂದ್ರೆ ನಮ್ಮ ಶೈಕ್ಷಣಿಕ ನೀತಿ ನಿಯಮಾನುಸಾರ ಇವತ್ತು ಒಬ್ಬ ಮಗು ಶಾಲೆಗೆ ಹೋಗ್ಬೇಕಂದ್ರೆ ಆರು ವರ್ಷ ಮೇಲ್ಪಟ್ಟಿರ್ಬೇಕು. ಒಂದು ವರ್ಷದಿಂದ ಒಂದನೇ ತರಗತಿಗೆ ದಾಖಲಾಗಬೇಕಾದ್ರೆ ಆರು ವರ್ಷ ಪೂರ್ಣಗೊಂಡಿರ್ಬೇಕು. ಆ ಆರು ವರ್ಷದ ಒಳಗಿರ್ತಕ್ಕಂಥ ವಯೋಮಾನದ ಮಕ್ಕಳು ಅಂಗನವಾಡಿ ವ್ಯವಸ್ಥೆಗೆ ಬರಬೇಕು ಅಂತಕ್ಕಂಥದ್ದು ಈಗಾಗಲೇ ರೂಪಿತವಾಗಿರ್ತಕ್ಕಂಥ ಸರ್ಕಾರಿ ನಿಯಮಗಳು. ಇಂಥ ಒಂದು ನಿಯಮವನ್ನ ಯಾವುದೇ ರೀತಿಯ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಚರ್ಚೆ, ಒಂದು ಯಾವುದೇ ರೀತಿಯ ಅದರ ಸಾಧಕ ಬಾಧಕಗಳನ್ನ ಯಾವುದೂ ಕೂಡ ಆಲೋಚನೆ ಮಾಡದೆ ಏಕಾಏಕಿಯಾಗಿ ಶಾಲೆಗಳಲ್ಲಿ L K G U K G ಮಾಡ್ತೀವಿ ಅಂತಕ್ಕಂಥದ್ದು ಹೊರಟಿರೋದು ಇಡೀ ಅಂಗನವಾಡಿ ವ್ಯವಸ್ಥೆಯನ್ನ ಒಂದ್ ರೀತಿ ದುರ್ಬಲಗೊಳಿಸ್ತಕ್ಕಂಥ ಒಂದು ಷಡ್ಯಂತ್ರ.
ಸರ್, ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ನಮಸ್ತೆ. ಆ ಈಗ ನಿನ್ನೆ ಧರಣಿ ಆರಂಭ ಆಗಿದೆ, ರಾತ್ರಿ ಎಲ್ಲ ಇಲ್ಲೇ ಇದ್ರಿ, ಯಾವ ರೀತಿ ಇತ್ತು ಅಂತ?
ಮೇಡಮ್, ಚಳಿ ಒಂದು ಎಲ್ಲಾ ಮಹಿಳೆಯರು ಬಂದು ಇಲ್ಲಿ ಅವರು ಏನು ನಾವು ಈಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಇವತ್ತಿಗೆ ಹನ್ನೆರಡನೇ ದಿನ ನಮ್ದು ಅನಿರ್ದಿಷ್ಟಾವಧಿ ಹೋರಾಟ. ಹತ್ತು ದಿನಗಳ ಕಾಲ ನಾವು ಅಲ್ಲೇ ಡಿ ಸಿ ಕಚೇರಿ ಮುಂದೆ ಜಿಲ್ಲಾಡಳಿತದಲ್ಲಿ ಮಾಡಿದೀವಿ. ನಿನ್ನೆಯಿಂದ ಬಂದು ಇಲ್ಲಿ ಕೂತಿದೀವಿ. ನಮಗೆ ಏನು ಸಚಿವರು ಬಂದು ನಿನ್ನೆ ಏನು ತೀರ್ಮಾನ ಮಾಡಿದ್ರು ಅವರು ಆ ಸಭೆಯಲ್ಲಿ ಅನ್ನೋದನ್ನು ಕೂಡ ಅವ್ರು ನಮ್ಗೆ ಇಲ್ಲೇನೆ ಬಂದು ಏನಂಬುದು ನಮಗೆ ಭರವಸೆ ಕೊಡಬೇಕು, ಯಾವುದು ಲಿಖಿತ ರೂಪದಲ್ಲಿ ಭರವಸೆ ಕೊಡ್ಬೇಕಂತ ನಮ್ಮ ಅಭಿಪ್ರಾಯ. ಈಗ ಏನು ಸಾವಿರದ ಎಂಟು ಕಲ್ಯಾಣ ಕರ್ನಾಟಕ ಭಾಗದಾಗ ಏನು ಅಂಗನವಾಡಿಗಳಾಗಿದ್ದಾವಲ್ಲ, L K G U K ಜಿಗಳಾಗಲ್ಲ, ಅದು ಸಾವಿರದ ಎಂಟು ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಕೊಡಬೇಕು. ಈಗ ಮುಂಚೆನೆ ಎರಡ್ ಸಾವಿರದ ಹದಿನೆಂಟರಿಂದ ಇ ಸಿ ಸಿ ಮತ್ತೆ ಬಲವರ್ಧನಾ ಕಾರ್ಯಕ್ರಮ ಅಂತೇಳಿ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನಡೆಸ್ತಾ ಇದ್ದೀವಿ ಮೇಡಮ್. ಹಾಗಾಗಿನೇ ನಮ್ಮವು ಯಾವ ಅಂಗ ಇದು L K G U K G ಕಡಿಮೆನೇ ಇಲ್ಲ. ಎಲ್ಲ ನಮ್ಗೆ ಈಗ ಏನಾಗಿರೋವನ್ನ ಸರ್ಕಾರದ ಆದೇಶನ ರದ್ದು ಮಾಡಿ ನಮ್ಮ ಅಂಗನವಾಡಿಗಳಿಗೆ L K G U K G ಕೊಡಬೇಕು ಅನ್ನೋದೇ ನಮ್ಮ ಉಗ್ರವಾದ ಹೋರಾಟಕ್ಕೂ ನಾವಿನ್ನೂ ತಯಾರಾಗ್ತೀವಿ ಮೇಡಮ್. ಕವಿತಾ ಅಂತೇಳಿ ಸಂಡೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ.
ಮೇಡಮ್ ಹೇಳಿ, ಈ ಪ್ರತಿಭಟನೆ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಈಗ ನಾವು ಹೇಳ್ತಾ ಇರೋದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಏನು ಈ ದಿನ ನಾವು ಅನಿರ್ದಿಷ್ಟವಾದ ಹೋರಾಟ ನಾವು ಮೂರನೇ ತಾರೀಕ್ಲಿದ್ದ ಏನು ಆದೇಶ ಹೊರಡಿಸಿದೆ ಸರ್ಕಾರ. ಆವತ್ತಿನಲಿದ್ದ ನಾವು ಏನು ನಮ್ಮ ಸಹೋದರ ಸಂಘಟನೆಯವರು ಅವರು ಹೋರಾಟ ಮಾಡಿ, ನಾವು ಎಲ್ಲ ಹೋರಾಟ ಮಾಡಿ ಎಲ್ಲ ಡಿ ಸಿ ಕಚೇರಿಗಳ ಮುಂದೆ ಎಲ್ಲ ಹೋರಾಟ ಮಾಡಿದಾಗ ತಾತ್ಕಾಲಿಕವಾಗಿ ತಡೆ ಹಿಡಿತೀವಿ ಅಂತಂದು ಹೇಳಿ ಒಂದು ಆದೇಶ ಹೊರಡಿಸಿದ್ರು. ಎದಕ್ಕಂತಂದ್ರೆ ಅಲ್ಲಿ ಒಂದು ಎಂ ಪಿ ಕೌಂಟಿಂಗ್ ಇತ್ತು, ಆಮೇಲೆ ಎಮ್ ಎಲ್ ಸಿ ಇದು ಇತ್ತು. ನನ್ನ ಹೆಸರು ಮಂಗಮ್ಮ ಅಂತಂದೇಳಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮ್ಮ L K G U K ಜಿನ ನಮ್ಮ ಅಂಗನವಾಡಿಯಲ್ಲೇ ಕೊಡಬೇಕು. ಏನು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಸಾವಿರದ ಎಂಟು ಅಂಗನವಾಡಿಗಳು ಕೊಟ್ಟಿದ್ದಾರೆ, ಅದನ್ನ ನಮ್ಮ ಅಂಗನವಾಡಿಯಲ್ಲೇ ಕೊಡಬೇಕು, ಅದನ್ನ ರದ್ದು ಮಾಡಬೇಕು. ನಮ್ಗೆ ಲಿಖಿತಪೂರ್ವಕವಾಗಿ ಬಂದು ಸಚಿವರು ಇವತ್ತು ನಮ್ಗೆ ಬರೋವರೆಗೆ ನಾವು ಹೇಳೋದಿಲ್ಲ ಅಂತಂದು ಹೇಳಿ ನಾವು ಅದು ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದಿಂದ ನಾವು ಬಯಸ್ತಾ ಇದೀವಿ ಮೇಡಮ್.
ಹೇಳಿ ಮೇಡಮ್, ಏನ್ ಹೇಳಕ್?
ನಮ್ಮ ಹೆಸರು ನವೀನಾ ಅಂತ ಮೇಡಮ್, ಟಿ ನರಸೀಪುರದಲ್ಲಿ ಉಪಾಧ್ಯಕ್ಷರು ನಾನು. ನಮ್ಗೇನು ಅಂತಂದ್ರೆ L K G U K G ಮಾಡ್ಬಿಟ್ಟು ಮಕ್ಳು ಅಲ್ಲಿಗೆ ಹೋದ್ರೆ ಅಂಗನವಾಡಿಯವ್ರ ಗತಿ ಏನು, ಅವ್ರಿಗೇನ್ ಕೆಲಸ ಇರುತ್ತೆ? ಅದಕ್ಕೆ ನಮ್ಗೆ ಮೇಡಮ್ ಉತ್ತರ ಕೊಡ್ಬೇಕು. ಮತ್ತೆ ಎಲ್ಪರು ಮೇಡಮ್ಗಳಿಗೆ ಸಂಬಳ ಕೊಡಿ ಅಂತಂದ್ರೆ ದುಡ್ಡಿಲ್ಲ ಅಂತಾರೆ. L K G U K G ಮಾಡಿದವ್ರಿಗೆ ಸಂಬಳ ಎಲ್ಲಿಂದ ಕೊಡಕ್ ಬರುತ್ತೆ ಸರ್ಕಾರಕ್ಕೆ ಅಂತ ನಮ್ದು ಮೇಡಮ್. ನವೀನಾ ಅಂತ ಮೇಡಮ್, ಟಿ ನರಸೀಪುರ ತಾಲೂಕು ಉಪಾಧ್ಯಕ್ಷರು.
ಸಂಡೂರು ತಾಲೂಕು ನಮ್ಮದು, ವೆಂಕಟಲಕ್ಷ್ಮಿ ಅಂತೇಳಿ. ನಾವು ಏನೇ ಮಾಡಲಿ ಪ್ರತಿ ಒಂದು ಕೆಲಸದಲ್ಲಿ ನಾವೇ ಮುಂದಾಳತ್ವ ವಹಿಸಿರ್ತೀವಿ. ಗೃಹಲಕ್ಷ್ಮಿ ಅಂತ ಹೇಳ್ಬಿಟ್ಟು ರಾತ್ರಿ ಆಗಲೆಲ್ಲ ಜನರನ್ನೆಲ್ಲ ನಾವೆಲ್ಲ ಸೇರ್ಸೋದಾಯ್ತು, ಎಲ್ಲ ಸಕ್ಸಸ್ ಮಾಡ್ಕೊಡ್ತಾ ಇದೀವಿ. ಎಲೆಕ್ಷನ್ ಡ್ಯೂಟಿನೂ ನಾವು ಸಕ್ಸಸ್ ಮಾಡ್ಕೊಡ್ತಾ ಇದೀವಿ. ಈ ಕೆಲ್ಸಕ್ಕೆ ನಮ್ಮನ್ನ ಯಾಕೆ ಬೇಡ ಅಂತ ಇದ್ದೀರಾ? ನಮ್ಮ ಮಕ್ಕಳ ಪ ಲಾಲನೆ ಪಾಲನೆ ಎಲ್ಲ ನಾವೇ ಮಾಡಿ, ಅದ್ರ ಜೊತೆ ಜೊತೆಯಲ್ಲೇ ನೀವು ಮೂರ್ ಮೂರ್ ತಿಂಗಳು ಸಂಬಳ ಕೊಟ್ಟಿಲ್ಲ ಅಂದ್ರೆ ನಾವು ಸುಧಾರಣೆ ಮಾಡ್ಕೊಂತ ಇದೀವಿ. ನಾವ್ ಇಷ್ಟೆಲ್ಲ ಕಷ್ಟಪಟ್ರು ನಾವ್ ಯಾಕೆ ನಿಮ್ ಕಣ್ಣಿಗೆ ಕಾಣ್ತಾ ಇಲ್ಲ? ನಾವೆಲ್ಲ ಪ್ರತಿ ಒಂದು ಕೆಲಸ ನಮ್ಮಿಂದನೇ ಮಾಡಿಸ್ಕೊಳ್ತೀರಾ. ಆಮೇಲೆ ನಾವು L K G U K ಜಿಗೆ ಎ ಬಿ ಸಿ ಡಿ ಹೇಳ್ಕೊಡಕ್ ನಾ ಅರ್ಹರಲ್ವಾ? ಪ್ರತಿಯೊಬ್ರು ಡಿಗ್ರಿ ಆದರ್ ಇದೀವಿ, ಪಿ ಯು ಸಿ ಆದರ್ ಇದೀವಿ. ನೀವು ಅದ್ ನಮ್ಮನ್ನ ಟ್ರೈನಿಂಗ್ ಕೊಟ್ಟು ನಮ್ಮನ್ನೇ ತಗೊಳ್ಬೇಕಂತೇಳಿ ನಾವು ಎಷ್ಟೇ ಕಷ್ಟ ಆದ್ರೂ ಡೆಲ್ಲಿ ತನಕ ಆದ್ರೂ ಇಲ್ಲೇ ವಾರದ ಗಟ್ಲೆ ಆದ್ರೂ ನಾವು ಕೂಡ ರೆಡಿ ಇದೀವಿ. ನಾವ್ ಇದನ್ನ ಸಾಧನೆ ಮಾಡ್ಕೊಳ್ತೀವಿ ಅಂತೇಳಿ ನಾವು ಹೇಳ್ತಾ ಇದ್ವಿ. ವೆಂಕಟಲಕ್ಷ್ಮಿ, ಸಂಡೂರು ತಾಲೂಕು.
ಓಕೆ, ಇದಿಷ್ಟು ಅಂಗನವಾಡಿ ಕಾರ್ಯಕರ್ತರ ಮಾತಾಗಿದೆ. ಒಟ್ನಲ್ಲಿ ಅವರಿಗೆ ಲಿಖಿತ ರೂಪದಲ್ಲಿ ಅವರ ಬೇಡಿಕೆ ಈಡೇರಿಕೆವರೆಗೂ, ಲಿಖಿತ ರೂಪದಲ್ಲಿ ಪಡೆಯುವವರೆಗೂ, ಬಂದು ಮಿನಿಸ್ಟರ್ ಭೇಟಿ ಮಾಡಿ ನಮ್ಮ ಲಿಖಿತ ರೂಪದಲ್ಲಿ ಕೊಡುವವರೆಗೂ ನಾವು ಈ ಒಂದು ಧರಣಿ ನಿಲ್ಸಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಸರ್ಕಾರ ಯಾವ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ಬಿಂದು ಬೋಸಮ್ಮ, ಬಿಟಿವಿ ನ್ಯೂಸ್, ಬೆಂಗಳೂರು.